आत्मवन्तं न कर्माणि निबध्नन्ति धनञ्जय। अनुवाच सन्न्यासः कर्मयोगश्च।
ಬೃಹತ್ ಗೀತೋತ್ಸವದ ಪ್ರೀತಿಯಿಂದ ಪರ್ಯಾಯ ಮಠದ ವತಿಯಿಂದ ಸ್ವಾಗತಿಸ್ತಾ ಇದ್ದಾರೆ ಡಾಕ್ಟರ್ ವಿಜಯೇಂದ್ರ ಅವರು.
ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಲಕ್ಷ ಕಂಠ ಗೀತಾ ಗಾಯನ, ಕೋಟಿ ಗೀತಾ ಲೇಖನ ಯಜ್ಞದ ಮೂಲಕ his junior pontiff ಪರಮ ಪೂಜ್ಯ ಶ್ರೀ ಶ್ರೀ ಸುಜೀಂದ್ರ ತೀರ್ಥ ಶ್ರೀ ತೀರ್ಥ ಸ್ವಾಮೀಜಿ ಆಫ್ ಪುತ್ತಿಗೆ ಮಠ್.
ಸನ್ಮಾನ್ಯ ಪವನ್ ಕಲ್ಯಾಣ್ ಅವರಿಗೆ ಪರಮ ಪೂಜ್ಯ ಶ್ರೀಪಾದರಿಂದ ಸನ್ಮಾನದ ಕಾರ್ಯಕ್ರಮ. ಆಂಧ್ರ ಪ್ರದೇಶದಲ್ಲಿ ಅತ್ಯಂತ ಗ್ರಾಮೀಣ ಪರಿಸರದಲ್ಲಿ ಹಿಂದೂ ಧರ್ಮ, ಸನಾತನ ಧರ್ಮದ ಸಂರಕ್ಷಣೆಗಾಗಿ ಕಟಿಬದ್ಧರಾಗಿ ನಿಸ್ವಾರ್ಥವಾಗಿ ಹಗಲು ರಾತ್ರಿ ಶ್ರಮಿಸ್ತಾ ಇರುವಂತಹ ಆಂಧ್ರ ಪ್ರದೇಶದ ಅತ್ಯಂತ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಪವನ್ ಕಲ್ಯಾಣ್ ಅವರ ಸಾಧನೆಯನ್ನ ಗುರುತಿಸಿ ಪರಮಪೂಜ್ಯ ಶ್ರೀಪಾದಂಗಳವರು ಬೃಹತ್ ಗೀತೋತ್ಸವದ ಮಂಗಳೋತ್ಸವದ ಈ ಪರ್ವ ಸಂದರ್ಭದಲ್ಲಿ ವಿಶಿಷ್ಟವಾದ ಸನ್ಮಾನವನ್ನ ಮಾಡಿ ಅನುಗ್ರಹಿಸ್ತಾ ಇದ್ದಾರೆ.
ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ ಯುಗೆ.
ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸನಾತನ ಧರ್ಮದ ಸಂರಕ್ಷಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇರುವಂತಹ ಸನ್ಮಾನ್ಯ ಪವನ್ ಕಲ್ಯಾಣ್ ಅವರ ಸಾಧನೆಗೆ ಪರಮಪೂಜ್ಯ ಶ್ರೀಪಾದಂಗಳವರು ಶ್ರೀಕೃಷ್ಣನ ಕೈಯಲ್ಲಿ ಕಂಗೊಳಿಸುವ ಮಂಥಾನವನ್ನ ನೀಡಿ ಅನುಗ್ರಹಿಸ್ತಾ ಇದ್ದಾರೆ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ಹರೇ ರಾಮ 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 ಹರೇ ಹರೇ. ಜಗದೊಡೆಯ ನಾದಂತಹ ಉಡುಪಿಯ ಶ್ರೀಕೃಷ್ಣನ ದಿವ್ಯ ಚರಣಾರವಿಂದಗಳಲ್ಲಿ ಅತ್ಯಂತ ಭಕ್ತಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ ಪರಮ ಪೂಜ್ಯ ಪರ್ಯಾಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಹಿರಿಯ ಪೀಠಾಧಿಪತಿ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು.
Subrahmanya ಮಠದ ಪೀಠಾಧಿಪತಿ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ಕರಿಸುತ್ತ, ಪರಮ ಪೂಜ್ಯ ಪರ್ಯಾಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಕಿರಿಯಪಟ್ಟ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ಕರಿಸುತ್ತ, ಪೂಜ್ಯ ಶ್ರೀ ಸುಭಗ ಸ್ವಾಮಿ ಮಹಾರಾಜ್ ಉಸ್ತುವಾರಿ ಇಸ್ಕಾನ್ ಮಾಯಾಪುರಿ ಅವರ ಚರಣಗಳಿಗೆ ನಮಸ್ಕರಿಸುತ್ತ, ಮಾನ್ಯ ಶಾಸನ ಸದಸ್ಯ ಉಡುಪಿ ಶ್ರೀ ಯಶ್ಪಾಲ್ ಸವರ್ಣ ಅವರು, ನನ್ನ ಆಪ್ತ ಮಿತ್ರ ಹಾಗೂ TTD board ಸದಸ್ಯರಾದ ಶ್ರೀ ಬಿ ಆನಂದ್ ಸಾಯಿ ಅವರಿಗೆ ಹಾಗೂ ನನ್ನ ಪ್ರೀತಿಯ ಬಂಧು ಬಾಂಧವರೇ, ಸತ್ಭಕ್ತರೇ, ಮಾಧ್ಯಮದ ಮೂಲಕ ವೀಕ್ಷಿಸುತ್ತಿರುವ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ನಮಸ್ಕಾರಗಳು. ಮೊದಲಿಗೆ ಕನ್ನಡ ನಾಡಿನ ಜನತೆಯಲ್ಲಿ ವಿನಮ್ರಪೂರ್ವಕವಾಗಿ ನಾನು ಮುಂದಿನ ಭಾಷಣವನ್ನು ಆಂಗ್ಲ ಭಾಷೆಯಲ್ಲಿ ನಡೆಸಲು ಅನುಮತಿಯನ್ನು ಕೋರುತ್ತಿದ್ದೇನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಜಗದೊಡೆಯ ನಾದಂತಹ ಉಡುಪಿಯ ಶ್ರೀಕೃಷ್ಣನ ದಿವ್ಯ ಚರಣಾರವಿಂದಗಳಲ್ಲಿ ಅತ್ಯಂತ ಭಕ್ತಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಪರಮ ಪೂಜ್ಯ ಪರ್ಯಾಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಹಿರಿಯ ಪೀಠಾಧಿಪತಿ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. Who thought by making us English that he would destroy India, the Sanatana Dharma of India. But in turn, it destroyed English, driven them away. By learning English, we became more closer. I'm from Andhra. Though I don't know the complete Kannada language, but through English, I became more closer to our culture, our Kannada, the rest of the Indian languages. As Arthur Schopenhauer said, no matter how many Western interest groups might come to India to destroy the core fabric which binds us irrespective of region, linguistic differences, the culture is the same. So Schopenhauer says, If anyone wants to brainwash India to bring European thought process, instead of we changing, we're going to change the very core of Europeans, the European culture. So that's the power of our Sanatan Dharma. It is rooted in deep Vedic knowledge and our Gita. I'm very fortunate to be here today. It was a surprise for me when Swamiji invited me to be here today on this auspicious day. It was very surprising for me to be here because I never thought I would get such an opportunity. I never think of it. I believe in Karma Yoga without expecting any results.
ಅಧ್ಯಾಯದ್ದು ಕೆಲವೇ ನಿಮಿಷದಲ್ಲಿ ಪ್ರಾರಂಭಗೊಳ್ಳುತ್ತದೆ. ತಾವೆಲ್ಲ ಇದ್ದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಶ್ರೀ ಮುರಳೀಧರ ಬಲ್ಲಾಳ್ ಹಾಗೂ ಸುಯೋಗ ಶೆಟ್ಟಿ. ಹಾಗೂ ಶ್ರೀಕೃಷ್ಣ ವಿಜಯದಾಸ್ ಅವರು ಬಂದು ಪೂಜ್ಯ ಶ್ರೀಪಾದರಿಂದ ಪ್ರಸಾದವನ್ನ ಪಡೆಯಬೇಕು. ಸಮಯದ ಅಭಾವದಿಂದ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಸನ್ಮಾನ್ಯ ಪವನ್ ಕಲ್ಯಾಣ್ ಅವರನ್ನ ಬೀಳ್ಕೊಡುವಂತಹ ಕಾರ್ಯಕ್ರಮ, ತುಂಬ ಒತ್ತಡದ ಕಾರ್ಯಕ್ರಮದಲ್ಲಿ ನಾವು ಅವರನ್ನ ಬೀಳ್ಕೊಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ.